Bye Sonu.
Bye ಮಾಡ. ನೋಡ್ರಿ ಇಲ್ಲೇ ಎಲ್ಲಾ ಹುಡುಗರು ಫೋಟೋ ತೆಗ್ಸಾಕ್ ನಿಂದ್ರಾತೈತಿ. ಬಟ್ ಒಂದ್ ಹುಡುಗರಾಗನ ಒಂದ್ ಹುಡುಗರು ಎಳಾತ. ಹಾ ರೀ, ನಮ್ ಸ್ಪರ್ಶ ನೋಡ್ರಿ ಎಲ್ಲಾರ್ಕಿಂತ ಮುಂದ್ ಹೋಗಿ ನಿಂತ. ಹೋಯ್,
ಆಕೆಗೆ ನಾವಿಬ್ರು ಬಂದೇವ್ ಅನ್ಕೂಡ್ಲೆ ಹುರುಪಾಗೈತೆ ಆಕೆಗೆ.
ಖುಷಿ ಆಗೈತಿ.
ಎಲ್ಲಾರ್ಗು ಹೆಂಗ ಅನ್ಸತ್ತಿರಪ್ಪ ಹುಡುಗರ್ಯ? ಆಹಾ, ಈ ಜೋಶ್ ಬೇಕು ಇನ್ನೊಂದ್ಸಲ. ವಾ, ವೆರಿ ಗುಡ್. ನಿಮ್ ಸಾಲಿ ಹೆಸರು ಹೇಳ್ರಿ ಎಲ್ಲಾರು ಒಂದ್ಸತಿ. ಏನ್ವಾ ಬೆಳಿಗ್ ಬೆಳಿಗ್ಗೆ ಎದ್ದು ಮಗನ ರೆಡಿ ಮಾಡ್ಬಿಟ್ಟಿಯಲ್ಲ, ಫಸ್ಟ್ ಕ್ಲಾಸ್.
ಹಾ ರೀ, ಅಕ್ಕಿ ರೆಡಿ ಆಗ್ಯಾಳ, ನಾನು ರೆಡಿ ಆಗೇನಿ. ಯಾಕಂದ್ರೆ ಇವತ್ ನಮ್ ಸ್ಪರ್ಶ ಅಂದ ಸ್ಕೂಲ್ ಟ್ರಿಪ್ ಐತಿ.
ಹೌದು, ಫಸ್ಟ್ ಟ್ರಿಪ್.
ಹುಡುಗರ್ ಸಣ್ಣ ಅದಾವ ಅಂದ್ ಕೂಡ್ಲೆ ಪೇರೆಂಟ್ಸ್ಗೂ ಒಬ್ರಿಗೆ ಬಾ ಅಂತ ಹೇಳ್ಯಾರ. ಸೊ ಹಂಗಾಗಿ ನಾನು ನಮ್ ಸ್ಪರ್ಶ ಹೊಂಟೇವಿ.
ಹಾ,
ನಡ್ರಿ, ಹೆಂಗಿತ್ತಂದ್ರ ಸ್ಕೂಲ್ ಹುಡುಗರ ಜೊತೆ ನಾವು ಸ್ಕೂಲ್ ಹುಡುಗರಾಗಿ ಎಂಜಾಯ್ ಮಾಡಿ ಬರೋಣಂತ.
ಓಕೆ ಓಕೆ. ಮತ್ತ ವಿಶೇಷ ಏನಪ್ಪಾ ಅಂತಂದ್ರೆ ಇದ್ರೊಳಗ ನಾವ್ ಹೊಂಟಿಲ್ಲ, ಬರೇ ನಮ್ ಶ್ವೇತಾ ಅವ್ರ ಹೊಂಟಾರ. ಓಪ I ಶಿವ್ ಬಂತ.
ಬಂದೈತಿ. ನಡ್ರಿ, ಕೆಳಗ್ ಮಾಡು ಬರ್ರಿ.
ನಡ್ರಿಪ್ಪ ನಡ್ರಿ, ಏನೇನ್ ಆಕೈತಿ ನೋಡೋಣಂತ. Good morning.
Very good morning.
Hi, welcome back to my YouTube channel Belagavi Chitte.
ಸ್ವಾಮಿ ಮಾಡೋಗಪ್ಪೆ.
ನನಗಲ್ಲೋ ಸ್ವಾಮಿಗೆ ಅಲ್ಲಿ ಚಂದಾಗಿ ಹೋಗಿ ಬರ್ರ.
ಅಬ್ಬಬ್ಬ,
ಆಡ್ಬೇಡ ಅನ್ನೋಲ್ಲ. ಸ್ವಾಮಿ ಮಾಡು.
ಸ್ವಾಮಿ ಮಾಡ.
ಟೈಗರ್ ನೋಡ್ ಬರ್ರಿ.
ಅಜ್ಜ 10 ರೂಪಾಯಿ ಕೊಟ್ಟಾರ ಅಕ್ಕಿಗೆ ಜ್ಯೂಸ್ ತಗೊಳಕ್. ಹೆಂಗ್ ಹೆಂಗ್ ಹಿಡ್ಕೊಂಡ ಅವಳನ್ನ.
ಯಾನ್ ಮರಿ ಟೈಗರ್ ನೋಡ್ ಪಾಪ. 10 ರೂಪಾಯಿ ಕೊಟ್ಟ ಅಂತ. 10 ರೂಪಾಯಿ ಜ್ಯೂಸ್ ಬರಂಗಿಲ್ಲ.
ಮತ್ ನೀನಂದಿಲ್ಲ.
10 ರೂಪಾಯಿ ಜ್ಯೂಸ್ ಬರಂಗಿಲ್ಲ. 20, 25.
ಹೋಗುವ, ನಂಗೂ ಸ್ವಾಮಿ ಮಾಡು. ನಾನು ಬರ್ತೇನಪ್ಪಿ. ಬಾ, ದಪ್ಪಾಗ ಮಾಡು.
ದಪ್ಪಾಗ.
ನೋಡಿ.
ಮಾಡಿ ಬಾ.
ಬೇಡ, ಅರ್ಧ ಜಿಮ್ ಉಳಿದಿರೋದು ಸಾಕು. ಚಂದ ಹೋಗಪ್ಪ, ಏನ ಅದನ್ನ ಭೂಮ್ ಪಾಲ್ ಕೊಟ್ಬಿಡು ಸಾಕು.
ಅಲ್ಲೇ ಮುಟ್ಟಿಂಗ್ ಮಾಡಿದ್ಲ.
ಹಾ, ಏ ಮತ್ 100 ರೂಪಾಯಿ ಬಂಟ.
ಅಂತ ಇಲ್ಲಿ ಇದು ತಗೋ. ಏಯ್.
ಇನ್ನೊಂದ್ 10 ನಿಮಿಷ ನಿಂದ್ರಿ, ಇನ್ನೊಂದು 800 ರೂಪಾಯಿ 1000 ರೂಪಾಯಿ ನೋಟ್ ಬರ್ತಾವ. ನೋಡ್ರಿ, ನಮ್ ಸ್ಪರ್ಶ ಅವ್ರ ಸ್ಕೂಲ್ ಕಡೆ ಬಂದ್ವಿ. ನಮ್ ಶ್ವೇತಾ ಅವ್ರೀಗ ಮೊಬೈಲ್ ತಗೊಂಡ ಮುಂದೆ ಹೋಗ್ತಾರ, ಶೂಟ್ ಮಾಡ್ಕೋತಾರ, ಏನೇನ್ ಆಕೈತಿ ಏನೇನ್ ತೋರಿಸ್ತಾರ. ಬಸ್ ಬಂದ್ ನಿಂತೈತೆ ಅವ್ರದ್ದು. ಹಾಯ್
ಆಕೆ ಎಷ್ಟ್ ಖುಷಿಯಾಗ ಬಸ್ ಅಂತ.
ಸೋನು, ಬಸ್ ನಿನ್ ಫೇವ್ರೇಟ್. ನೀನು ಹೊಂಟಿ ಸಮೇತ, ನಾನು ಬರ್ಲಿ?
ಬರ್ರಿ ಅಣ್ಣ.
ನಾ ಹೋಗ್ಲಿ? ಓಕೆ ಸೋನು, ಸ್ಪರ್ಶ ಬಾಯ್.
ಬಾಯ್ ಮಾಡಪ್ಪ.
ಉಮ್ಮ ಕೊಡ್ಲಕ್ಕ ಬಚ್ಚೆ. Love you. ಹಾ, ಯವ್ವ ಬಡಿ ಬೇಡವಾ, ಹೆದರಿಕೆ ಬರ್ತೈತೆ ನನಗ. ಬಾಕೆಟ್ ಬಡಿತೀನಿ.
Thank you ಅಪ್ಪ ಕೊಡ.
ನಂಗೆ ಬೇಡ, ನೀ ಇಟ್ಕೋ.
ಅಪ್ಪ.
ಸ್ಪರ್ಶ ಇಲ್ಲೇ ಕೂಡ್ತೀನಿ, ಹಿಂದ ಒಬ್ಬಕ್ಕೆ ಕೂಡ್ತಿ, ನಾ ಇಲ್ಲಿ ಕೂಡ್ತೇನೆ ನೋಡ್ ಮುಂದ.
ಏ ಸ್ಪರ್ಶ ಬಿದ್ಗಿದ್ದಿ ಇಲ್ಲಿ ಮುಂದೆ ಕುಂಡ್ರಸಲ್ಲ.
ಇಲ್ಲಿ ಮುಂದ್ ಬಾ, ಮುಂದ್ ಬಾ. ಅಲ್ಲಿ ಟೀಚರ್ ಬರ್ತಾರ, ಬೈತಾರ. ಮುಂದ್ ಬಾ, ಹಂಗ್ ಮಾಡ್ಬಾರ್ದು, ಹಠ ಮಾಡ್ಬಾರ್ದು. ಓಕೆ, ಅಲ್ಲೇ ಕೂಡ್ತಿ ಒಬ್ಬಕ್ಕೆ ನೋಡ್. ನಾ ಸಮೇತ ಎತ್ಕೊಂಡ್ ಕುಂದಿರ್ತೇನೆ ನೋಡ್. ಎತ್ಕೊಲಿ.
ಡುಮ್ಮ ಡುಮ್ಮ, ನಿಮ್ಮ ಮಮ್ಮಿ ಅಲ್ಲ? ಮಮ್ಮಿ ಕಾಯ್.
ಹಾ ಮಾಡ. Thank you ಹೇಳಿದಿ ಅಕ್ಕಾಗ. ಹಾಯ್ ಹಾಯ್. ಅಪ್ಪಗೂ ಬಾ ಅಂತಿ. ಅಪ್ಪನ್ ಕರ್ಕೊಂಡ್ ಹೋಗೋನು, ಅಪ್ಪನ್ ಕರ್ಕೊಂಡ್ ಹೋಗೋನು. ಬೇಡ,
ಬಾಯ್ ಸೋನು,
ಬಾಯ್ ಮಾಡ.
ಬಾಯ್.
ಅಲ್ಲಿ ನೋಡು ಅಪ್ಪ.
ನಾನು ಬರ್ತೀನಿ, ನಾನು ಬರ್ತೀನಿ. ಸಿ ಹೊಲ್ಸೆ ಹಂಗ ಮಾಡ್ಬೇಡ, ಹುಷ್ ಹುಷ್ ಮಾಡದ ಅವಳು ಮಾಡದತ್ತೆ.
A few moments later.
ಏನ್ರಿ ಫೈನಲಿ ನೀವು ರೆಡಿಯಾಗಿ ಬಂದ್ರಲ್ಲ ಯಾಕ?
ಹೌದು, ಗಾಡಿ ಖಾಲಿ ಐತಿ ಬರ್ರಿ ಅಂತಂದ್ರ ಟೀಚರ್ಗಳ ಮತ್ತು ಸರ್, ಅದಕ್ಕೆ ನಾನು ರೆಡಿ ಆಗಿ ಬನ್ನಿ. ನನ್ನ ಜೋಡಿ ಇನ್ನೊಂದು ಸರ್ಪ್ರೈಸ್ ತೊಗೊಂಬಂದಿನಿ, ಏನಂತ ನಿಮಗೆ ಒಳಗೆ ತೋರಿಸ್ತೇನೆ ನಿಮ್ಗೆ.
ಹಾ
ಸೊ ಇನ್ನೂ ಒಬ್ರು ಹುಡುಗರು ಬರ್ಬೇಕಾ, ಬರಾತಾರ. ಅವ್ರ ಪೇರೆಂಟ್ಸ್ ಬಂದ್ರ ಅವರೆಲ್ಲದಾರ ನೋಡೋಣ. ಈಗ ಬಂದ್ರ ಹುಡುಗರು ಬಂದ್ರ.
ಓಕೆ, ನಡ್ ಹತ್ತೋನ್.
ಹಾ, ಟಿಕೆಟ್ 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 ಕೊಡ್ರಿ ಎಲ್ಲರೂ ಟಿಕೆಟ್.
ನೋಡ್ರಿ, ಫೈನಲಿ ನಾವು ಭೂತ್ರಾ ಮಟ್ಟಕ್ಕೆ ಬಂದ್ ಮುಟ್ಟೇವಿ. ಈಗ ಒಳಗ್ ಹೋಗೋಣಂತ ನೋಡ್ರಿ. ಅಪ್ಪಿ ಅಲ್ಲಿ ನಿಂದ್ರ ಹೋಗ, ಎಲ್ಲಾರು ನಿಂತಾರ, ಅಲ್ಲಿ ನಿಂದ್ರ ಹೋಗ. ಇಲ್ಲ ಲೈನ್ ಒಳಗ್ ನಿಂದಿರ್ಬೇಕ. ಲೈನ್ ಒಳಗ, ಲೈನ್ ಒಳಗ್ ನಿಲ್ಲ.
ಸರ್ ಆಗ್ಬಿಟ್ಟೆ ಇಲ್ಲಿ. ಹಾ, ಈಗ ಹೊಸ ಮಾಸ್ತರ್ ಬಂದಾರ್ನ ನಿಮ್ ಟೀಚರ್ಗಳ ಜೋಡಿ, ನಾನು ಮಾಸ್ತರ. ಎಲ್ಲಾರು ಲೈನ್ ಹಚ್ಚಿ ನಿಂದ್ರಿ. ಇಂಗ್ಲೀಷ್ ಏನದು?
ಅಪ್ಪಿ
ಸೀದಾ ನಿಲ್ಸಲ್ಲ.
ಇಂಗ್ಲೀಷ್ ಮಧ್ಯೆ ಕಟ್ಟ Make a line.
ಇಲ್ಲದಾಳ್ರಿ. ಅಪ್ಪಿ ಇಲ್ಲ ಸೋನು ಇಲ್ಲ, ನಿನ್ ಬಿಟ್ಟು ಹೋಕಾರ.
ಸೋನು ನಿಂದ್ರ. ನೋಡ್ ನೋಡ, ಗೋವಾದಿಂದ ಬಂದ ನೋಡು, ತಪ್ಪಿಸ್ಕೊಂಡ.
ಅವ್ರ ಟೀಚರ್ ನೀವ ಹೇಳ್ರಿ ಆಕಿಗೆ.
ವರ್ಷ ಇಲ್ಲ.
ಅಣ್ಣ ಅವ್ರ ಫೋಟೋಗ್ರಾಫರ್ ಇಲ್ಲಿ ಫೋಟೋನೇ ತಗೊಳ್ಳಿಲ್ಲ. ಹೋಗ್ಬಿಟ್ಲ. ಸ್ಪರ್ಶ ಬಾ, ಲಘು ಬಾ.
ಸರ್ ಬೈತಾರ ಅಲ್ಲೋಡ.
ಏ ನೀ ನಿಂದ್ರ ಅಲ್ಲಿ ಹಿಂದ.
ಅಲ್ಲಿ ಹಿಂದೆ ನಿಂದ್ರೋಗಪ್ಪ ನೀನು, ನಿಂದ್ರೋಗ ನೀನು.
ಸರ್ ನನ್ ಹೊರಗೆ ಹಾಕ್ತಾರ, ಸರ್ ನನ್ ಹೊರಗೆ ಹಾಕ್ತಾರ.
ಹಾ ರೀ ಅಪ್ಪಿ ಬಾ, ಸ್ಪರ್ಶ ಬಾ, ಲಘು ಬಾ. ಅಲ್ಲಿ ಕ್ಯೂ ಒಳಗ್ ನಿಂದ್ರಿ, ಎಲ್ಲಾರು ನಿಂತಾರಿಲ್ಲ, ನಾನು ನಿಂದಿರ್ತೇನೆ ಬಾ. ನಿಂದ್ರ, ನಿಂದ್ರ, ಇಲ್ಲಿ ನಿಂದ್ರ.
ಇಬ್ರು ಬಂದ
ಫೋಟೋ ತೆಗಿಲಿ, ರೆಡಿ ಇದೀರಿ? ಇಲ್ಲೇ ಇದೆ ನಾನು, ನಡ್ರಿ ಬರ್ರಿ.
ಚಲೋ तिथं पोरं किती आहेत?
ನೋಡ ಟೀಚರ್ ಬೈತಾರ.
Make a line.
ಬರ್ರಿ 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 ಬರ್ರಿ. ಹಿಡ್ಕೊ ಅವ್ನ್ ಕೈ, ಕೈ ಹಿಡ್ಕೊ, ಕೈ ಹಿಡ್ಕೊಂಡ್
ನೀವು ಹಿಡಿಬೇಡ್ರಿ.
ಅಲ್ಲ, ಪೇರೆಂಟ್ಸ್ ಲೈನ್ ಹಚ್ಚಾರೋ ಹುಡುಗರ್ ಲೈನ್ ಹಚ್ಚಾರೋ ಗೊತ್ತಾಗತ್ಲ. ಹಾ ನೋಡ್ರಿ, ಗೌರ್ಮೆಂಟ್ ಶಾಲಿ ಹುಡುಗರು ಬಂದಾವ ಎಷ್ಟ್ ಚಂದ.
ಎಲ್ಲ ವಿಡಿಯೋ ಮಾಡಿ
ಹಾ, ಎಲ್ಲಾ ವಿಡಿಯೋ ಮಾಡಿ ಏನ್ ಮಾಡ್ಬೇಕ್ರಿ?
ಫೋಟೋ ನಾವು ಗ್ರೂಪ್ ಮಾಡ್ತೀವಿ, ಅದ್ರಲ್ಲಿ
ಹಾಕ್ತೇವ್ರಿ. ನೋಡ್ರಿ ಇಲ್ಲೇ ನಮ್ಮ ಆಕಾಂಕ್ಷನು ಕರ್ಕೊಂಡ್ ಬಂದೇವಿ. ಆಗಲೇ ಏನೋ ಸರ್ಪ್ರೈಸ್ ಐತೆ ಅಂತ ಹೇಳಿದ್ವಿ. ನಮ್ಮ ಆಕಾಂಕ್ಷನ್ ಸೂಟಿ ಐತಿ ಇವತ್ತ, ಅದಕ್ಕೆ ಕರ್ಕೊಂಡ್ ಬಂದೇವಿ.
ನೋಡ್ರಿ ಈಗ ಎಲ್ಲಾರು ಟಿಕೆಟ್ ತೆಗ್ಯಾಕ ಹೋಗ್ ನಿಂತಾರ, ನಾವ್ ಇಲ್ಲೇ ವಿಡಿಯೋ ಮಾಡ್ಕೋತ ನಿಂತೀವಿ. ಅಪ್ಪಿ ನಿಂದ ಐತಲ್ಲ ಚಸ್ಮಾ ಎಲ್ಲ ಐತಿ, ನಿಂದ ಹಾಕೋತಿ?
ಕಡೆ ಇತ್ತಲ್ಲಿ
ಸ್ಪರ್ಶ ಅಲ್ಲಿ ನೋಡು, ಕುಕ್ಕು ಐತ.
ಏ ಈಚೆ ಕಡೆ ನವಿಲ್ ಅದಾವ ನೋಡ್ರಿ.
ಏ ವಾವ್, ಪಿಕಾಕ್ ಸ್ಪರ್ಶ ಅಲ್ಲ
ಎಷ್ಟ್ ಕ್ಲೀನ್, ಎಷ್ಟ್ ಚಂದ.
ಪಿಕಾಕ್ ಹೆಂಗೈತಿ?
ಆಮೇಲೆ ಆ ಸೈಡ್ ವೈಟ್ ಪಿಕಾಕ್ ಐತ್ ನೋಡ್ ಕಾಕು.
ಹಾ ವೈಟ್ ಐತಿ. ಏನಪ್ಪ ಇದು?
ಪಿಕಾಕ್.
ಎಸ್ ನೋಡ್ರಿ ಇಲ್ಲೇ ವೈಟ್ ಕಲರ್ ಪಿಕಾಕ್. ವಾವ್,
ಏನ್ರಿ ಶ್ವೇತಾ, ಏನೇನ್ ನೋಡಿದ್ರಿ? ಹಾ ಹಾ ನೋಡ್ರಿ.
ಪಿಕಾಕ್ ಎರಡು ನೋಡಿದ್ವಿ. ಬರ್ರಿ ಮುಂದೆ ಏನೈತ್ ನೋಡೋಣ. ಸ್ಪರ್ಶ ಅದ್ ನೋಡ, ಏನದ?
ಆಸ್ಟ್ರಿಚ್.
ಬಾ ಮುಂದಾಗ ನೋಡೋಣ ಬಾ.
ನೋಡ್ರಿ, ಮಲ್ಯವನ ಮಡ್ಡಿ ಸಾಲಿ ಹುಡುಗರು ಎಲ್ಲಾರು ಬಂದಾರ, ಸರ್ಕಾರಿ ಸಾಲಿ ಹುಡುಗರು. ನನಗೆ ಎಷ್ಟು ಖುಷಿ ಆಗತೈತೆ ಅಂದ್ರ, ನಾನು ಇದ ಯೂನಿಫಾರ್ಮ್ ಹಾಕೊಂಡು ಕಲ್ತೇನಿ ನಾಲ್ಕನೇ ಮಟ್ಟ. ಹಿಂಗ ಲೈಟ್ ಬ್ಲೂ ಮತ್ತು ನೇವಿ ಬ್ಲೂ ಪ್ಯಾಂಟ್. ಸರ್ ಎಲ್ಲಾರು ಆರಾಮದರಿ? ನಮಗ್ ಭಾಳ ಖುಷಿ ಆಗತೈತ್ರಿ ಸರ್ಕಾರಿ ಸಾಲಿಯಿಂದ ಟ್ರಿಪ್ಪಿಗೆ ಕರ್ಕೊಂಡ್ ಬಂದೇರಿ ಹುಡುಗರ್ನ ಅಂತೇಳಿ. ಎಲ್ಲಾರ್ಗು ಹೆಂಗ ಅನ್ಸತ್ತಿರಪ್ಪ ಹುಡುಗರ್ಯ? ಆಹಾ, ಈ ಜೋಶ್ ಬೇಕು ಇನ್ನೊಂದ್ಸಲ. ವಾ, ವೆರಿ ಗುಡ್. ನಿಮ್ ಸಾಲಿ ಹೆಸರು ಹೇಳ್ರಿ ಎಲ್ಲಾರು ಒಂದ್ಸತಿ. ಓಕೆ, ಬಾಯ್. ಶ್ವೇತು, ನೀ ಗೌರ್ಮೆಂಟ್ ಸ್ಕೂಲ್ನಾಗ ಯಾವತ್ತರ ಕಲ್ತಿ? ಗೌರ್ಮೆಂಟ್ ಸ್ಕೂಲ್ನಾಗ ಎಷ್ಟು ಮಜಾ ಇರ್ತೈತಿ ಗುರ್ತೇನ? ನೋಡ್, ನಾ ಕಲ್ತೇನಿ. ಹಂಗ ಗೌರ್ಮೆಂಟ್ ಸಾಲಿ ಹುಡುಗರು ಬಂದಾರ, ಎಷ್ಟ್ ಚಲೋ ಅನ್ಸತ್ ನಿಂಗ?
ಖುಷಿ ಅನ್ಸಾತೈತಿ.
ನೋಡಿ ಎಲ್ಲಾರು ಎಷ್ಟ್ ನೀಟಾಗಿ ಲೈನ್ಲೆ ನಿಂತಾರ, ಅವ್ರ ಸರ್ಗಳು ಮಾತು ಕೇಳಿ, ಹೌದಿಲ್ಲ?
ನೋಡಾಕ ಎಷ್ಟ್ ಚಂದ ಅನ್ಸಾತೈತಿ.
ಹಾ, ಎಲ್ಲಾರು ರಿಬ್ಬನ್.
ನಾವು ಸ್ಕೂಲ್ ಒಳಗ್ ಇರ್ಬೇಕಿತ್ತಲ್ಲ ಇನ್ನ ಅಂತ ಅನ್ಸಾತೈತಿ.
ಹೌದಲ್ಲ? ಎಷ್ಟ್ ಮಂದಿ ಸ್ಕೂಲ್ ಹುಡುಗರು ನೋಡತ್ತೀರಿ ಕಮೆಂಟ್ ಹಾಕ್ರಿ. ನೀವೆಲ್ಲಾರು ನೋಡಿದ್ರ ಅಂದ್ರ ವಿಡಿಯೋ ಮನಿಗೆ ಕಮೆಂಟ್ ಹಾಕ್ತಿರಲ್ಲ? Okay, very good, bye.
Sparsha monkey ಐತಿ, ಬಾ ಲಘು ಬಾ, ಮುಂದ್ ಬಾ, ಇಲ್ಲ ಐತ್ ಬಾ.
Monkey ಏನ್ ನಮ್ಮ ಊರಾಗ ರಗಡ್ ನೋಡಿ ಏನಂತ ಆಳಕಿ. ನಮ್ಮ ಅಜ್ಜಿ ಊರಿಗೆ ಹೋದ್ರ ಮಂಕಿನ ಮಂಕಿ ಅಂತ ಆಳಕಿ.
ಅಪ್ಪ ಇಲ್ಲ ನೋಡು.
ಮನಿಗ್ ಬಂದ್ ಬಿಸ್ಕೆಟ್ ತಿಂದು ಹೋಕಾವಂತ.
ಓ ಬ್ಲ್ಯಾಕ್ ಮಂಕಿ
ಅಲ್ಲಿ ನೋಡಲ್ ಮಂಕಿ.
ಬಾ, ಇಲ್ಲದ ನೋಡು ಮಂಕಿ.
ಮಸ್ತ್ ಬರಾಕತ್ತೈತಿ.
Wow, ಇಷ್ಟಕ್ಕೊಂದು ಡಿಯರ್. ವಾವ್ ಡಿಯರ್,
ಅಲ್ಲಿ ಕಾಣಿಸ್ತದ ಬೈ ಕಡೆ.
ಎಲ್ಲ ಹೋಗಿ ಅಂತ ಆ ಸೈಡ್ ಅಲ್ಲೇ ಹೋಗ್ಯಾವ.
ವಾವ್, ಇಲ್ಲಿ ಡಿಯರ್ಸ್ ಅದಾವು. ಇಲ್ಲೇ ಫೋಟೋ ತಗೊಳಕತ್ತಾರ ಇವ್ರಿಬ್ರು.
ನೋಡ್ರಿ ಎಲ್ಲಾ ಹುಡುಗರು ಫೋಟೋ ತಗ್ಸಾಕ್ ನಿಂದ್ರಾತೈತಿ. ಬಟ್ ಒಂದ್ ಹುಡುಗರಾಗನ ಒಂದ್ ಹುಡುಗರು ಹೇಳಾತ. ಹಾ ರೀ, ಸ್ಮೈಲ್ ಅಪ್ಪಿ, ಈ ಕಡೆ ಕೊಡ. ಆ ಹುಡುಗಿನ ಆ ಕಡೆ ನಿಂದ್ರಸ್ರಿ. ಸ್ಪರ್ಶ ಸ್ಮೈಲ್, ಸ್ಮೈಲ್. ಹಾ, ಸ್ಮೈಲ್ ಮಾಡ, ಕ್ಯಾಮ್ರಾ ನೋಡು.
ನಿಂದ ನೀನು
ಸ್ಮೈಲ್.
मला बघू नका, मला कोण पण बघू नका, इकडे बघायला पाहिजे.
छोट्या पोरांना तिकडे काय बघायचं काय?
नाही नाही, मोठ्यांना तर सांगूया ना. Okay, 1 2 3.
ಸ್ಪರ್ಶ ಇಲ್ಲ ನೋಡ, smile.
Say cheese, Say pizza.
ಅಪ್ಪಿ, ಕೈ ಕೆಳಗ್ ಬಿಡ, ಕೈ ಕೆಳಗ್ ಬಿಡ.
आणि काय तुमचं? पनीर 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 बडी शोप.
ನಮ್ ಸ್ಪರ್ಶ ನೋಡ್ರಿ ಎಲ್ಲಾರ್ಕಿಂತ ಮುಂದ್ ಹೋಗಿ ನಿಂತ. ಹೋಯ್,
ಆಕಿಗೆ ನಾವಿಬ್ರು ಬಂದೇವ್ ಅನ್ಕೂಲೆ ಹುರುಪಾಗೈತೆ.
ಖುಷಿ ಆಗೈತೆ.
ಆಕಿಗೆ ಸ್ಕೂಲ್ ಟ್ರಿಪ್ ಅನ್ಸವಲ್ತ ಆಕಿಗೆ ಅದು.
ಪಶು ಬಾ.
ಇವ್ ನೋಡ್ರಿ ಸಮೇತ. ಹಾ, ಓಡ ಸ್ಪರ್ಶ ಜೊತೆ ಹೋಗ.
ಬೇ ಹೋಗ ಸ್ಪರ್ಶ ಕಡೆ ಹೋಗ.
ಸಾವಕಾಶ ಸಾವಕಾಶ.
ಕೈ ಹಿಡ್ಕೊಂಡ್ ಹೋಗ್ರಿ, ಕೈ ಹಿಡ್ಕೊಂಡ್ ಹೋಗ್ರಿ.
ಬೀಳ್ತೀರಿ.
ಸಾವಕಾಶ ಸಾವಕಾಶ ಅಪ್ಪಿ, ಸಾವಕಾಶ ಓಡ್ರಿ.
ಅಲ್ಲೇನೋ ಅದಾವಲ್ಲ ಕಾಕ, ಲಯನ್.
ಏ ಲಯನ್ ಇಲ್ಲ, ಲಯನ್ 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 ಅಪ್ಪಿ, ಲಯನ್ ಐತ್ರಿ, ಲಯನ್.
ಲಯನ್ ಲಯನ್ ಲಯನ್. ಪಶು ಲಯನ್.
ಶೋನು ಲಾಲೆನ್ ಐತ್ ನೋಡ್, ಲಾಲೆನ್.
ಲಯನ್ ಲಗು ಬಾ, ಲಗು ಬಾ, ಲಗು ಬಾ, ಲಗು ಬಾ. ಲಯನ್ ಐತಿ ಮಕ್ಕೊಂಡೆ. ಸ್ಪರ್ಶ ಲಯನ್ ನೋಡಿದಿ?
ಲಯನ್.
ಮತ್ತೇನ್ ನೋಡ್ತಿ? ಅಲ್ಲೈತಿ ನೋಡಿದ್ಲ ಒಟ್ಟ ನಮ್ ಸ್ಪರ್ಶ ಲಯನ್.
ಹಾ,
ಆಕಿ ಮೈಸೂರ್ಕ್ ಹೋದಾಗ ಬಾಳ್ ಸಣ್ಣ ಹಾಕಿದ್ಲ,
ಆಕಿ ನೋಡಿದ್ಲ ಸಮೀಪಿಂದ ಗುರ್ತಾಕಿದ್ದಿಲ್ಲ ಆಕಿ.
ಗುರ್ತಾಕಿದ್ದಿಲ್ಲ.
ಏ ಎತ್ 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 ಅದ.
ಏ ಅಪ್ಪಿ, ಎತ್ವ ಎತ್ವ ಎತ್ವ, ಲಗು ಬಾ, ಲಗು ಬಾ, ಲಗು. ಅಯ್ಯ, ಆ ಕಡೆ ಐತಿ ಮುಖ.
ಎತ್ತ.
ಬಹಳ
ನೋಡ್ರಿ ನಮ್ ಸ್ಪರ್ಶ ಮತ್ ಕಿಡ್ಡು ನಮ್ ಮುಂದ್ ಓಡಿ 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 ಹೊಂಟಾರ.
ಶೋನು ಲೋಟಸ್ ಎಷ್ಟ್ ಅದ ನೋಡಿಲ್ಲ.
ಇದು ಮಕ್ಕೊಂಡೈತಿ, ಇದು ಮಕ್ಕೊಂಡೈತಿ.
ಇದು ಮಕ್ಕೊಂಡೈತಿ, ಸುಸ್ತಾಗ್ಯಾವ ಎಲ್ಲವು.
ಹಾ, ನೋಡ್ರಿ ಲೋಟಸ್ ಎಷ್ಟ್ ಚಂದ ಐತಿ. ಈಗ ಮಧ್ಯಾಹ್ನ ಅವಕ್ಕೂ ಮಕ್ಕೊಳ್ಳೋ ಟೈಮ್.
ಹೌದೌದು.
ಒಂದ್ ತಾಸ್ನ್ಯಾಗ.
ಸ್ಪರ್ಶನ ಮುಂದ್ ಬಿಟ್ಟ ಕಿಡ್ಡು ಅದ ಅಂದ್ ಕೂಡ್ಲೆ ಆಕಿ ಜೊತಿ ಅಲ್ಲಿ ಹುಡುಗ ಯಾರದ ಹುಡುಗರದ ಅಂದ್ ಕೂಡ್ಲೆ ಹೋಗೈತ್ ಒದ್ರಾಕತ್ನ.
ಹಾ, ಅವ್ರ ಅಕ್ಕನ ಜೋಡಿ ಫಸ್ಟ್ ಕ್ಲಾಸ್ ಅಡ್ಡಾಡ. ಓ ಬಂದ್ವಿ
ಆ ಕಾಕಿ ಕಾಕಾ ಅಂದ್ ಕೂಡ್ಲೆ ಈಕಿನೂ ಕಾಕಾ ಅಂತ.
ಕಾಕಾ ಅಂತಾಳ.
ನೋಡ್ರಿ ಇವ ಮಕ್ಕೊಂಡ್ ಉಳ್ಳಾಡತಾನ.
ನೋಡಿ ನಮ್
ಈಕಿ ಹೇಳ
ಈಕಿ ಡರಕಂಡ್ ಡರಕ್ ಮಾಡಕತ್ತ.
ಹೇಳ ಅಂತ.
ನಾ ಫೋಟೋ ತೆಗಿ ಮಮ್ಮ.
ಎಲ್ಲ ಹುಡುಗರು ಬೆಂಚ್ ತಂದ್ ಕೂಡ್ಲೆ
ಹಾ ಕುಂದ್ರಪ್ಪ.
ನೆಕ್ಸ್ಟ್ ಏನೈತಿ?
ಶ್ವೇತಾ ಅವಕ್ಕೆ ಎಲ್ಲವಕ್ಕೂ ಸಾಕಾಗೈತವ ಅಡ್ಡಾಡಿ ಅಡ್ಡಾಡಿ.
ಹಾ ಹೆಂಗ್ ಕೂತ ನೋಡ್ರಿ ಬಂದ
ಹೆಂಗ್ ಕೂತಾವ ನೋಡು.
ಬಶು ಬಶು
ನೋಡ್ರಿ. ಕೂತಿಲ್ಲೇ ಸ್ನಾಕ್ಸ್ ತಿನ್ನತ್ತೇವೆ ಎಲ್ಲಾರು.
ಯಾರಿಗಾರ ಬೇಕಂದ್ರ ಕೈ ಹಾಕ್ತಾವ್ರಿ.
ತಗೋರಿ.
ನೋಡ್ರಿ ಇಲ್ಲೆಲ್ಲರೂ ಬ್ರೇಕ್ ತಗೊಂಡ ಫಸ್ಟ್ ಕ್ಲಾಸ್ ಟೆನಿ ಹೊಡ್ಯಾತಾರ.
तुम्ही टीचर आहे, चला टाळा का आवाज करा.
ನೋಡ್ರಿ ಎಲ್ಲಾರು ಮುಂದ್ ಹೋದ್ರ ಇವರು ಮೂರು ಮಂದಿ ಇಲ್ಲೇ ಕೂತಾರ. ಅವ್ರೆಲ್ಲಾರು ಅಲ್ಲಿ ಹೋದ್ರ ಆಗ್ಲೇ. ಏನ್ ಮಾಡತ್ತಾಳ? ನೀರ್ ಕುಡಿಯತ್ತಾಳ? ಕುಡಿದ್ ಬರ್ರಿ ಪಟ್ ಪಟ್. ಹಾ ಸುಮ್ಮಿರ್ತೇನೆ ನಾಳವ ಬಾ.
ಸ್ಪರ್ಶ ಏನದ
ಬಾ, ನಿಂಗ್ ಟೈಗರ್ ತೋರಿಸ್ತೇನೆ ಬಾ. ಟೈಗರ್ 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 ನೋಡಮ್ಮ.
ಹಾಡ
मैं तोता मैं तोता, हरे रंग का वो दिखता, बिट्टू बिट्टू मैं तोता.
ಹೇಳ. ಇದಾನದ ಎಷ್ಟ್ ಚಂದ ಕೂತ ನೋಡ್ರಿ ಕೆಳಗ.
ನೋಡ್ರಿ ಶ್ವೇತಾವ್ರ, ಊಟ ಎಲ್ಲ ಆತ.
ಹಾ ರೀ
ಊಟ ಆದ ಕೂಡಲೇ ಎಲ್ಲ ಹುಡುಗರು ಗಾರ್ಡನ್ ಐತಿ, ಇಲ್ಲೇ ಗಾರ್ಡನ್ನಾಗ ಆಟ ಆಡತ್ತಾರ. ಅಲ್ಲಿ ಸಮೇತ ಆಟ ಆಡತಾನ, ಈಶಾನ್ ಅದಾನ. ಆಮೇಲೆ ಈಚೆ ಕಡೆ ನಮ್ ಸ್ಪರ್ಶ ಅವ್ರು ಅಲ್ಲೇ ಕೂತಾರ ಆಟ ಆಡಕ. ಎಲ್ಲದಾವು ನೋಡ್ರಿ ಹೋಗೋಣ ನಾವಿಬ್ರು ಜಾಲಿ ಹಾಕೊಂಡ್ರ, ಜಾಲಿ ಜಾಲಿ. ನೋಡ್ರಿ ಎಲ್ಲ ಹುಡುಗರು ಮಸ್ತ್ ಆಟಾಡವ. ಯಾರು ಈಶಾನ?
ಈಶಾನನು
ಈ ಮಾಡ ಈಶಾನ್ ಸ್ಮೈಲ್.
ಸ್ಮೈಲ್ ನೋಡ.
ಹಾ ಏ ಎಲ್ಲ ಅಳು ಅಯ್ಯೋ. ನೋಡ್ರಿ ಹೋಗೋಣ.